ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕಿನ ಹುದುಗೂರು ಗ್ರಾಮ. ಇಲ್ಲಿ ನಡೆದಿದೆ ಕ್ರೂರತೆಯ ಆಘಾತಕಾರಿ ಘಟನೆ. ಪತ್ನಿ ಪಾವನಿ, ಕೇವಲ 30 ವರ್ಷ. ಕುಡಿದು ಮನೆಗೆ ಬಂದ ಪತಿ ರಾಘವೇಂದ್ರನನ್ನು ಪ್ರಶ್ನಿಸಿದ್ದು, ಕುಡಿದು ಎಲ್ಲೋ ಬಿದ್ದಿರ್ತೀಯ, ಮನೆಗೆ ಬರಲು ಆಗಲ್ವಾ? ಈ ಮಾತುಗಳು ಒಂದು ಸಂಸಾರದಲ್ಲಿ ಬಿರುಗಾಳಿ ಎಬ್ಬಿಸಿವೆ. ಇಲ್ಲಿ ಸಣ್ಣ ವಾಗ್ವಾದ, ಆ ಕ್ಷಣದ ಸಿಟ್ಟು ಕೇವಲ ಒಂದು ವೇಲ್. ರಾಘವೇಂದ್ರನ ಆ ಆವೇಶಕ್ಕೆ ಕೈಗೆ ಸಿಕ್ಕ ಆ ವೇಲ್ ಪಾವನಿಯ ಪ್ರಾಣವನ್ನ ತೆಗೆದು ಬಿಟ್ಟಿದೆ. ಒಂದು ಜೀವ ಅಲ್ಲಿ ಮಣ್ಣಾಗಿದೆ. ಪರದಾಟ, ಘರ್ಷಣೆ, ವಾದ ವಿವಾದ, ಅಂತಿಮವಾಗಿ ಪಾವನಿ ಸಾವನ್ನಪ್ಪಿದ್ದಾಳೆ. ರಾಘವೇಂದ್ರ ಈಗ ಪೊಲೀಸರ ಕೈಯಲ್ಲಿ ಬಂದಿಯಾಗಿದ್ದಾನೆ. ಆದರೆ ಈ ಇಡೀ ಡ್ರಾಮಾದಲ್ಲಿ ಅತಿ ದೊಡ್ಡ ಸೋಲು ಕಂಡಿರುವುದು ಯಾರು ಗೊತ್ತೇ? ಅದೇ ಆ 4 ವರ್ಷದ ಮಸೂಮ್ ಮಗು. ತಾಯಿ ಮೃತಪಟ್ಟಿದ್ದಾಳೆ, ತಂದೆ ಜೈಲು ಸೇರಿದ್ದಾನೆ. ಈಗ ಈ ಮಗು ಈಗ ಸಂಪೂರ್ಣ ಅನಾಥ. ಅಪ್ಪ ಅಮ್ಮನ ಪ್ರೀತಿಯ ಮಡಿಲಿನಲ್ಲಿ ಬೆಳೆಯಬೇಕಾದ ಕಂದನ ಭವಿಷ್ಯ ಈಗ ಪ್ರಶ್ನಾರ್ಥಕ ಚಿಹ್ನೆಯ ಮುಂದೆ ನಿಂತಿದೆ. ಇದು ಕೇವಲ ಕೊಲೆಯಲ್ಲ, ಇದು ಸಂಬಂಧಗಳ ನಡುವಿನ ವಿಶ್ವಾಸದ ಹತ್ಯೆ. ಕುಡಿದು ಬಲಿಯಾದ ಒಂದು ಅಮೂಲ್ಯ ಜೀವನ. ಕಾನೂನು ತನ್ನ ಕೆಲಸ ಮಾಡಿದೆ, ಆದರೆ ಆ ಮಗುವಿನ ಭವಿಷ್ಯಕ್ಕೆ ಯಾರು ಜವಾಬ್ದಾರರು?